ಎಲ್ರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ನನ್ನ ಎಲ್ಲ ಅಣ್ಣ ತಮ್ಮಂದಿರೇ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ನಮ್ಮ ದೇಶದಲ್ಲಿ ಈ Waqf Amendment Act 2025 ಅಂತ ಹೇಳ್ಬಿಟ್ಟು ಏನು ಅಮೆಂಡ್ಮೆಂಟು ತಿದ್ದುಪಡಿ ಅಂತ ಹೇಳ್ಬಿಟ್ಟು ಆ್ಯಕ್ಟನ್ನು ಮಾಡಿದ್ದಾರೆ, ಕಾನೂನನ್ನು ಮಾಡಿದ್ದಾರೆ. ಅದು ಕಪ್ಪು ಕಾಯ್ದೆ, ಕಪ್ಪು ಕಾನೂನು ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ಇಡೀ ದೇಶನೇ ಅದಕ್ಕೆ ಖಂಡನೆ ಮಾಡ್ತಾ ಇದೆ. ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಅದರ ಬಗ್ಗೆ, ಆ ಆ್ಯಕ್ಟ್ ಬಗ್ಗೆ ಖಂಡನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸುಪ್ರೀಂ ಕೋರ್ಟಲ್ಲೂ ಸಹ ಈ ವಿಚಾರದಲ್ಲಿ ಸ್ಟೇ ಆಲ್ರೆಡಿ ಪಾಸ್ ಆಗಿದೆ. ಮತ್ತು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕಡೆಯಿಂದ ಎಲ್ಲ ದೇಶದಲ್ಲಿ ಒಂದು ಡೈರೆಕ್ಷನ್ಸ್ ಇದೆ ಮೈನಾರಿಟೀಸ್ಗೆ. ಏನಂದರೆ ಸುಮಾರು ಅಂದರೆ 9 ಗಂಟೆಯಿಂದ 9:15ವರೆಗೂ ಈ ಲೈಟ್ಸನ್ನು ಆಫ್ ಮಾಡಿ ಒಂದು ನಮ್ಮ ಸರ್ಕಾರಕ್ಕೆ ಒಂದು ಮೆಸೇಜ್ ಹೋಗಬೇಕು. ಏನಂದರೆ ಈ ಆ್ಯಕ್ಟು ತುಂಬ ತುಂಬ ತೊಂದರೆ ಕೊಡ್ತದೆ ಜನ ಮೈನಾರಿಟೀಸ್ಗೆ. ಅದೇ ರೀತಿ ಇದು violation of Article 14, 15 and 16 of the Indian Constitution ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ಆಲ್ರೆಡಿ ಕ್ವೆಶನ್ಸ್ ಆಗಿದೆ. ಆದ್ದರಿಂದ ನಾವೆಲ್ಲ ಮೈನಾರಿಟೀಸು ಆಗಲಿ, ನಮ್ಮ ಬೇರೆಯವರು ನಾನ್ ಮುಸ್ಲಿಮ್ಸ್ ಆಗಲಿ, ಅವರು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಅವರು ಕೂಡ ಇದಕ್ಕೆ ಈ ಆ್ಯಕ್ಟನ್ನು ಖಂಡನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನು ಇವತ್ತು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಅದರ ಪ್ರಕಾರ 9 ಗಂಟೆಯಿಂದ 9:15ವರೆಗೂ ತಮ್ಮ ತಮ್ಮ ಮನೆಗಳದ್ದು, ಅಂಗಡಿಗಳದ್ದು ಮತ್ತು ಆ ಬೀದಿಗಳಲ್ಲಿ ಎಲ್ಲ ಲೈಟ್ಸನ್ನು ಆಫ್ ಮಾಡಿದ್ದೀವಿ. ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜು, ಈ ರೀತಿ ಆಗಿದೆ, ಈ ರೀತಿ ತೊಂದರೆ ಮಾಡ್ತಾ ಇದ್ದೀರಾ ನೀವು, ಒಂದು ಬೆಳಕಲ್ಲಿ ಇದ್ದಿದ್ದು ಜನರನ್ನು ನೀವು ಈ ರೀತಿ ಕತ್ತಲಲ್ಲಿ ನೀವು ದಬ್ಬಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಈ ನಿಮ್ಮ ಆ್ಯಕ್ಟು ಈ ರೀತಿ ಜನರಿಗೆ ತೊಂದರೆ ಕೊಡ್ತಿದೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಉದ್ದೇಶದಿಂದ ಈ ಒಂದು ಆ್ಯಕ್ಟನ್ನು ಕ್ಯಾನ್ಸಲ್ ಮಾಡಬೇಕು, ಆದಷ್ಟು ಬೇಗ ಇದನ್ನು ವಾಪಸ್ ಪಡಿಬೇಕಂತ ಹೇಳ್ಬಿಟ್ಟು ಒಂದು ಸರ್ಕಾರಕ್ಕೆ ಒಂದು ಮೆಸೇಜನ್ನು ಕೊಡಬೇಕಂತ ಹೇಳ್ಬಿಟ್ಟು ಅದು ಆ ಉದ್ದೇಶದಿಂದ ಈ ಒಂದು ಪ್ರಕ್ರಿಯೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದರಿಂದ ನಾವು ಈ ರೀತಿ ಮಾಡಿದ್ದೀವಿ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಈ ಆ್ಯಕ್ಟನ್ನು ಆಲ್ರೆಡಿ ಏನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದ್ದೀರಾ, ಅದರ ಬಗ್ಗೆ ಸುಪ್ರೀಂ ಕೋರ್ಟಲ್ಲೂ ಡೈರೆಕ್ಷನ್ಸ್ ಇದೆ, ಸ್ಟೇ ಮಾಡಿದ್ದೀವಿ, ಸ್ಟೇ ಆಗಿದೆ. ಅದರಿಂದ ಅದನ್ನು ವಾಪಸ್ ತಗೊಳ್ಳಿ. ಆ ಸುಪ್ರೀಂ ಕೋರ್ಟ್ ಮೇಲೇನೂ ನಮಗೆ ಭರವಸೆ ಇದೆ, ಈ ಆ್ಯಕ್ಟು ಕ್ಯಾನ್ಸಲ್ ಆಗತ್ತೆ, ಈ ಬಿಲ್ಲನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ರೀತಿ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ನಮ್ಮೆಲ್ಲ ಸ್ನೇಹಿತರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.